ಮ್ಯಾಮ್ ನಮಸ್ಕಾರ. ಮ್ಯಾಮ್ ನಮಸ್ಕಾರ. ಮ್ಯಾಮ್ ನಿಮ್ಮ ಹೆಸರು?
ನಮಸ್ತೆ, ದಿವ್ಯಶ್ರೀ ಮೋಹನ್.
ಮ್ಯಾಮ್ ನಿಮ್ಮ ಹೆಸರು?
ಪರಿಮಳ.
ಮ್ಯಾಮ್ ನೀವು ಎಷ್ಟು ವರ್ಷದಿಂದ ಕೃಷಿ ಮೇಳಕ್ಕೆ ಬರ್ತಿದ್ದೀರಾ?
ನಾನೊಂದು 5-6 ವರ್ಷದಿಂದ ಬರ್ತಾನೆ ಇದ್ದೀನಿ.
ಮ್ಯಾಮ್ ನೀವು?
ಇದು ನಂದು ಮೊದಲನೇ ವಿಸಿಟ್ ಆ್ಯಕ್ಚುಲಿ. ನಾವು ಬೇರೆ ಅಂದರೆ ನಾಗರಬಾವಿ ಕೆಂಗೇರಿ ಕಡೆ ಇದ್ವಿ. ಕೇಳ್ಪಟ್ಟಿದ್ದೆ ಹಿಂಗೆ GKVKಲಿ Krishi mela ನಡೆಯುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ಸ್ವಲ್ಪ ಬ್ಯುಸಿದ ಕಾರಣ ಇಷ್ಟು ವರ್ಷ ಮಿಸ್ ಔಟ್ ಆಗಿತ್ತು. ಬಟ್ ಈ ವರ್ಷ ಇಲ್ಲ ಬರಲೇಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿದೆ.
ಮ್ಯಾಮ್ ನಿಮಗೆ ಯಾವುದು ತುಂಬ ಅಟ್ರಾಕ್ಟಿವ್ ಅಂತ ಅನಿಸ್ತು?
ಅಟ್ರಾಕ್ಟಿವ್ ಅಂದರೆ ಇಲ್ಲಿ ಓವರಾಲ್ ಕೃಷಿಗೆ ಸಂಬಂಧಪಟ್ಟಂಗೆ ಎಲ್ಲನೂ ಇದೆ. ಎಸ್ಪೆಷಲಿ ರೈತರಿಗಂತೂ ಹಬ್ಬನೇ ಅಂತ ಹೇಳ್ಬೋದು ಅಲ್ವಾ. ನಿಜವಾಗ್ಲೂ ನನಗಂತೂ ಮಗಳನ್ನ ಕರ್ಕೊಂಡ್ ಬಂದಿದ್ದೆ. ಇಲ್ಲಿ ಬರೀ ಕೃಷಿಗೆ ಸಂಬಂಧಪಟ್ಟಿದ್ದು ಅಷ್ಟೇ ಅಲ್ದಲೆ ದನ ಕರುಗಳು ಇರ್ಬೋದು, ಆಮೇಲೆ ಮೇಕೆ ಕುರಿ ಇರ್ಬೋದು, ಕೋಳಿ ಸಾಕಾಣಿಕೆ ಇರ್ಬೋದು, ಅದರಲ್ಲಿರುವಂತಹ ವಿವಿಧ ತಳಿಗಳ ಬಗ್ಗೆ ಇರ್ಬೋದು, ಎಲ್ಲನೂ ಎಕ್ಸ್ಪ್ಲೈನ್ ಮಾಡಿದ್ರು. ಎಲ್ಲನೂ ನೋಡೋಕೆ ಸಿಕ್ತು ನಮಗೆ. ಈ ಆಧುನಿಕತೆಯಿಂದ ಎಲ್ಲ ಫೋನಲ್ಲಿ ಮುಳುಗೋಗಿರೋ ನಮಗೆ ನೈಜವಾಗಿ ಕಣ್ಮುಂದೆ ಇದೆಲ್ಲ ನೋಡ್ಬೇಕಾದ್ರೆ ತುಂಬ ಖುಷಿ ಆಯಿತು.
ನೀವು ಇಲ್ಲಿಂದ ಏನಾದರೂ ಲೈಕ್ ಯಾವ್ದಾದ್ರು ಮಾಹಿತಿನ ತಗೊಂಡೋಗೋಕೆ ಇಷ್ಟಪಡ್ತೀರಾ?
ಮಾಹಿತಿ ಅಂದರೆ ನಾನು ಮಾಹಿತಿ ಕೊಡೋಕೆ ಇಷ್ಟಪಡ್ತೀನಿ. ಹೊರಗಡೆ ಹೋದ್ಮೇಲೆ ಫಸ್ಟ್ ಎಲ್ಲರೂ ಇಲ್ಲಿಗೆ ಬನ್ನಿ, ನೀವು ಇಲ್ಲಿ ನೋಡೋಕೆ ತುಂಬ ಸಿಗುತ್ತೆ, ಕಲಿಯೋಕ್ಕೂ ತುಂಬ ಸಿಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ ನಾನು.
ಹಾಂ ಹೇಳಿ.
ತುಂಬ ಚೆನ್ನಾಗಿದೆ ಆ್ಯಂಡ್ ವ್ಯವಸ್ಥೆ ಕೂಡ ಅಚ್ಚುಕಟ್ಟಾಗಿದೆ. ಅಂದರೆ ಪಬ್ಲಿಕ್ಕು ನೀವು ನೋಡ್ತಿರ್ಬೋದು, ಜನಸಾಗರನೇ ಅನಿಸ್ತಾ ಇದೆ. ಬಟ್ ಎಲ್ಲೂ ಏನು ದೊಂಬು ಧೂಳುತನ ಆಗ್ದಲೇ ಸರಾಗವಾಗಿ ಆಗ್ತಾ ಇದೆ, ಅದೇ ಒಂದು ಖುಷಿ. ಸೊ ನನ್ನ ಸಿಸ್ಟರ್ ಇದು ಮೂರನೇ ವಿಸಿಟ್ ಅಂತೆ.
ಮ್ಯಾಮ್ ನಿಮಗೆ ಹಿಂದಿನ ಕೃಷಿ ಮೇಳಕ್ಕೂ ಈ ಕೃಷಿ ಮೇಳಕ್ಕೂ ಏನೇ ಡಿಫ್ರೆನ್ಸ್?
ಅಂದ್ರೆ ಲಾಸ್ಟ್ ಟೈಮ್ ಬಂದಾಗ ತುಂಬಾ ಮಳೆ ಇತ್ತು, ಹಾಗಾಗಿ ನಾವೇನು ಇದು ಮಾಡೋಕ್ಕಾಗ್ಲಿಲ್ಲ. ಈ ಸತಿ ಚೆನ್ನಾಗಿದೆ, ವೆದರ್ ಚೆನ್ನಾಗಿದೆ.
ಇಲ್ಲಿಂದ ಅಲ್ಲಿ ಲಾಸ್ಟ್ Krishi mela ಏನೇನು ಮಾಹಿತಿ ನೀವು ಅಳವಡಿಸ್ಕೊಂಡಿದ್ದೀರಾ ಮ್ಯಾಮ್ ತಗೊಂಡು ನೋಡಿ?
ಅಂದ್ರೆ ಕೆಲವೊಂದು.
ಅಂದರೆ ಇವ್ರದ್ದು ಖುಷಿ ಏನಂತ ಹೇಳಿದ್ರೆ ವೇಸ್ಟೇಜು ಮತ್ತು ಪ್ಲಾಸ್ಟಿಕ್ ಬಳಸೋದು ಅದೆಲ್ಲ ಸ್ವಲ್ಪ ಕಡಿಮೆನೇ ಆಯಿತು. ಮತ್ತು ಇವರಿಂದ ನಾವು ಕೂಡ ಕಲ್ತ್ಕೊಂಡ್ವಿ. Because ಇಲ್ಲಿ ಪ್ರತಿಯೊಂದು ನಿಮಗೆ ಎಲ್ಲ ನಾಲೆಡ್ಜ್ಡ್ ಆಗೇ ಇದೆ ಎಲ್ಲನೂ ನಿಮಗೆ. ಅಂದರೆ ತ್ಯಾಜ್ಯ ವಸ್ತುಗಳಿಂದ ಉಪಯೋಗ ಆಗೋಂಥದ್ದೆಲ್ಲ ಏನಿದೆ ಅಂತ ನಾನು ಜಸ್ಟ್ ಈಗ ಇದನ್ನು ಅಂದರೆ ಸಗಣಿಯಿಂದ ಆಗಿರುವಂತಹ ಒಂದು ಕರಕುಶಲತೆದು ಒಂದು ಪರ್ಚೇಸ್ ಮಾಡಿದೆ ನಾನು. ಸೊ ಅಂದರೆ ನಾವು ವೇಸ್ಟ್ ಅಂತ ಏನು ಅಂದ್ಕೊಳ್ಬಾರ್ದು, ಅದು ಕೂಡ ಯೂಸೇಜ್ ಅನ್ನೋದಿದೆ. ಸೊ ಇವರು ಆಲ್ರೆಡಿ 3-4 ವರ್ಷದಿಂದ ಬಂದಿದ್ದರಿಂದ ಆ ಎಕ್ಸ್ಪೀರಿಯನ್ಸ್ ಮೇಲೆ ಅವ್ರು ಹಾಗೆ ಒಂದು ಲೈಫ್ ಸ್ಟೈಲ್ಗೆ ಅಳವಡಿಸ್ಕೊಂಡಿದ್ರು. ಸೊ ಆ ಕ್ಯೂರಿಯಸಿಂದನೇ ನಾನು ಬಂದಿದ್ದು, ಖುಷಿ ಆಯಿತು ನನಗೆ. ಎಲ್ಲ ಆರ್ಗ್ಯಾನಿಕ್ ಆಗೇ ಇದೆ ಇಲ್ಲಿ.
Okay ma'am, thank you ma'am, ನಿಮ್ಮ ಅಭಿಪ್ರಾಯನ ಶೇರ್ ಮಾಡ್ಕೊಂಡಿದ್ದಕ್ಕೆ thank you.
Thank you, thank you, thank you.